ಮಾಡ್ಕೊಂಡಿದ್ರೆ ಏನಿಲ್ಲ, ಓದ್ಕೊಂಡು ಇದ್ಕೊಂಡು ಮಾಡ್ಕೊಂಡಿದ್ರೆ ಸರ್ ನನಗೆ PC ಹಾಕಿತ್ತು, ಇಲ್ಲಿಕಂದ್ರೆ ಆರ್ಮಿ ಹಾಕಿತ್ತು. ಈಗ ಸರ್ವಿಸ್ ಆಗಿ ಒಂದು 5-6 7 ವರ್ಷ ಆಕಿತ್ತು ಸರ್. ಅಲ್ಲಿ ಹೋದ್ರು ನನಗೆ ನಾನು ದುಡಿಯಬೇಕ್ರಿ ಆ ರಾತ್ರಿಗೆಲ್ಲ. ಇಲ್ಲೇ ನಾನು ಕಷ್ಟಪಟ್ಟು ದುಡಿದ್ರು ಇಲ್ಲೇ ನನಗೆ ಐತಿ. ಇಲ್ಲೇ ನನಗೆ ಬಂದ್ರೆ ಒಂದು 1.5 ಲಕ್ಷ ರೂಪಾಯಿ ಪೇಮೆಂಟ್ ಬೀಳತ್ತದ ಸರ್. ಇಲ್ಲಿ ನಮ್ಮ ತಂದೆ ತಾಯಿ ಜೋಡಿ ಇದ್ಕೊಂಡು ಅವ್ರ ಸೇವೆ ಮಾಡ್ಕೋತ ನಾ ಆರಾಮಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡಾಕ್ತೀನಿ ಸರ್. ಎಲ್ಲಿ ಬೆಂಗಳೂರು ಹೋಗೋದು, ಕಂಪ್ನಿ ಒಳಗೆ ಹೋಗೋದು, ಅವ್ರು ಹೇಳಿದಷ್ಟು ಕೆಲಸ ಮಾಡೋದು, ಆ ಥರ ಯಾವುದೂ ಮಾಡಿಲ್ಲ ಸರ್. 100ರಿಂದ 200 ಮರಿ ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗೆ ಪ್ರಾಫಿಟ್ ಏನಿಲ್ಲ ಅಂದ್ರೆ ವರ್ಷಕ್ಕೆ ಒಂದು 50 ಲಕ್ಷ ರೂಪಾಯಿ. ನಾನು ಎಜುಕೇಷನ್ ಡಿಗ್ರಿ ಮುಗ್ಸೀನಿ ರೀ. ಮತ್ತು ಅಪ್ಲಿಕೇಶನ್ ನಾನು PC ಅದು ಇದು ಅಪ್ಲೈ ಮಾಡೀನಿ ಸರ್. ನನಗೆ ಪಾಯಿಂಟ್ ಒಳಗೆ ಅದು ಹೊಂಟಿತ್ತು ಸರ್. ಹೋಗಾಕಂತಲೇ ನಾನು ಏನರ ಒಂದು ಬೇರೆ ಮಾಡ್ಬೇಕಂತೇಳಿ ನಮ್ಮ ಆನಂದ್ ಮಕಾಶಿ ಅಂತೇಳಿ ನಮ್ಮ ಅಣ್ಣಾರ್ದಾರ ಒಬ್ಬರು, ಅವರು ರೈತಾಕಿ ಒಳಗೆ ಭಾಳ ತಲ್ಲೀನರದಾರ ಅವರು. ಇಲ್ಲ ಹಿಂಗೆ ಒಂದು ಐತಿ ಬಾ ಅಂತೇಳಿ ಕರ್ಕೊಂಡು ಹೋಗಿ ತೋರಿಸಿದ್ರು ಸರ್. ಇಲ್ಲಿ ನಮ್ಮ VH Patil ಅಂತೇಳಿ ಒಂದು ಐತ್ರಿ ಸರ್, ಹಳಿ ಹಳಿ ಫಾರ್ಮರ್ ಇವರು. ಅವ್ರು ಅಂತೇಳಿ ಹೋಗಿ ತೋರ್ಸಂಟ್ಲೆ ನನಗೆ ಏನೋ ಒಂದು ಕ್ಯೂರಿಯಾಸಿಟಿ ಬಂತು ಸರ್, ಇದನ್ನು ಮಾಡ್ಬೇಕಂತೇಳಿ. ಮಾಡಿ ನಾನು ಇದನ್ನು ಹಾಕ್ಬೇಕಂತೇಳಿ ನಾನು ಕಷ್ಟಪಟ್ಟು ಇದನ್ನು ಹಾಕಿದ್ರು ಸರ್. ಎಷ್ಟರು ಕೂಡಿ ನಂದು ಎಜುಕೇಷನ್ ಮುಗಿದ ಕೂಡಲೇ ನಾನು ಇದನ್ನು ಸ್ಟಾರ್ಟ್ ಮಾಡೀನಿ ರೀ. ಹೊಳ್ಳಿ ನಾನು ಮಾಡ್ಕೊಂಡಿದ್ರೆ ಏನಿಲ್ಲ, ಓದ್ಕೊಂಡು ಇದ್ಕೊಂಡು ಮಾಡ್ಕೊಂಡಿದ್ರೆ ಸರ್ ನನಗೆ PC ಹಾಕಿತ್ತು, ಇಲ್ಲಿಕಂದ್ರೆ ಆರ್ಮಿ ಹಾಕಿತ್ತು ಸರ್. ಮಾಡ್ಕೊಂಡು ಹೋಗ್ತೀನಿ ರೀ ನಾನು, ಹೋಕಿತ್ತು ರೀ. ಈಗ ಸರ್ವಿಸ್ ಆಗಿ ಒಂದು 5-6 7 ವರ್ಷ ಆಕಿತ್ತು ಸರ್ ನಾವು ಮಾಡಕತ್ತೆ. ನಾ ಇದ್ರೊಳಗೆ ಬಂದ ಕೇಸಿಂದ ಏನೈತಲ್ಲ ರೀ, ಅಲ್ಲಿ ಹೋಗಿ ದುಡೋದಕ್ಕಿಂತ ಏನೈತಲ್ಲ ರೀ, ಇಲ್ಲೇ ನನಗೆ ಬಂದರೆ ಒಂದು 1.5 ಲಕ್ಷ ರೂಪಾಯಿ ಪೇಮೆಂಟ್ ಬೀಳತ್ತದ ಸರ್. ಇಲ್ಲಿ ಅಲ್ಲಿ ಹೋದ್ರು ನನಗೆ ನಾನು ದುಡಿಯಬೇಕು ರೀ ಆ ರಾತ್ರಿಗೆಲ್ಲ. ಇಲ್ಲೇ ನಾ ಕಷ್ಟಪಟ್ಟು ದುಡಿದ್ರು ಇಲ್ಲೇ ನನಗೆ ಐತ್ರಿ. ಮತ್ತು ನಮ್ಮ ತಂದೆ ತಾಯಿ ಜೋಡಿ ಇದ್ಕೊಂಡು ಅವ್ರ ಸೇವೆ ಮಾಡ್ಕೋತ ನಾ ಆರಾಮಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡಾಕ್ತೀನಿ ಸರ್. ಈಗ ಅವರು ಅಲ್ಲಿ ನಾವು ಹೋಗಿದ್ರು ಸರ್ ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋದಾಗುಲ್ಲ, ನಮ್ಗೆ ಏನೂ ಆಗಲ್ಲ. ಮತ್ತು ನಾವು ಜಾಬ್ ಆಗಂಗಿಲ್ಲ ಅಂತ ಹೇಳ್ರಿ, ಆಗಿಲ್ಲ ಅಂಥೇಳಿ ಎಲ್ಲಿ ಬೆಂಗ್ಳೂರಿಗೆ ಹೋಗೋದು, ಕಂಪ್ನಿ ಒಳಗೆ ಹೋಗೋದು, ಅವ್ರು ಹೇಳಿದಷ್ಟು ಕೆಲಸ ಮಾಡೋದು, ಆ ಥರ ಯಾವುದೂ ಮಾಡಿಲ್ಲ ಸರ್. ನಮ್ದಿರೋದು 12ರಿಂದ 13 ಗುಂಟೆ ಹೊಲ ರೀ ಸರ್. ಇದು 28 ಗುಂಟೆ ಒಳಗೆ 3 ಜನ ಅಣ್ಣ ತಮ್ಮರು ಸರ್. ಇದಕ್ಕೆ ನಾ 12-13 ಗುಂಟೆ ಒಳಗೆ ಸರ್ ನಾವು ಇನ್ನೂ ಒಂದು ಫಾರ್ಮ್ ಹಾಕು ಲೆಕ್ಕದಾಗ ಇದೀವಿ ಸರ್. ಈಗ 100ರಿಂದ 200 ಮರಿ ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗೆ ಪ್ರಾಫಿಟ್ ಏನಿಲ್ಲ ಅಂದ್ರೆ ವರ್ಷಕ್ಕೆ ಒಂದು 50 ಲಕ್ಷ ರೂಪಾಯಿ ಎಲ್ಲ ಕೂಡಿ ಸೇರಿ ಬರ್ಬೇಕು ಸರ್. ಇದು ಆ ಲೆವೆಲ್ಗೆ ಮುಂದಿನ ದಿನಮಾನದೊಳಗೆ ಮಾಡ್ಬೇಕು ಅನ್ನೋ ಹವ್ಯಾಸ ಐತ್ರಿ ಸರ್. ಇನ್ಮ್ಯಾಗ ಈಗ 100ಕ್ಕೆ ಐತ್ರಿ ಸರ್ ನಮ್ಮದು, ಮುಂದಿನ ದಿನಗಳೊಳಗೆ ಹೆಚ್ಚಿಸ್ಕೋತೀವಿ ಸರ್ ನಾವು. ಈಗ ಸಕ್ಸಸ್ ಅನ್ಸೈತೆ ಸರ್ ನಮಗಿದು. ನಾವು ಇನ್ನೂ ಮಾಡ್ಕೊಂಡ್ರು ನಮಗೇನು ನುಕ್ಸಾನ್ ಇಲ್ಲಪ್ಪ, ನಾವು ಮಾಡ್ಕೋಬೋದು, ಇನ್ನು ಬದುಕಬೇಕು ಅನ್ನೋ ಧೈರ್ಯ ಆಗೈತೆ ಸರ್ ನಮ್ಗೆ. ಇದು ಸುಮಾರು ನಾನು ಮಾಡಕತ್ತೆ 8 ಬ್ಯಾಚ್ ಆತ್ರಿ ಸರ್. ಈಗ ಇದು ನಮಗೆ ಪ್ರಾಫಿಟ್ ಚೆನ್ನಾಗೈತ್ರಿ ಸರ್. ಈಗ ಇದು ನಾವು ತೊಗೊಳ್ ಮುಂದೆ ಮರಿನ ಐತಲ್ಲ ರೀ, ಇದು 8,500 ತೊಗೋತೀರಿ ಸರ್. ಇದು ಶೆಡ್ಡಿನ ಸೈಜ್ ಐತಿಲ್ಲ ಸರ್, ಇದು 30 ಬೈ 50 ಐತ್ರಿ ಸರ್. ಇದು 35 50 ಐತ್ರಿ ಇದು. ಇದ್ರಾಗ ನಾವು ಏನೈತ್ರಲ್ಲ ಆರಾಮಾಗಿ ಒಂದು 90 ಮರಿ ಕಟ್ಕೋಬೋದು ರೀ ಸರ್ ಇದ್ರಾಗ ಈ ಶೆಡ್ನಾಗ. ಇದು ನಮ್ಮ ಅಮ್ಮಾರು ಹಾಕ್ಯಾರ ರೀ ಇದನ್ನು ಶೆಡ್.
ಇದು ಶೆಡ್ಡಿಗೆ ಬಂದುಬಿಟ್ರಿ ಇದು 4.5 ಲಕ್ಷ ರೂಪಾಯಿ ಆಗೈತೆ ಸರ್. ಅವಾಗ ರೀ 34 ರೂಪಾಯಿ ಕೆಬ್ಬಣ ಇತ್ತು ಸರ್ ಅವಾಗ. 4.5 ಲಕ್ಷ ಆಗೈತೆ ರೀ ಅವಾಗ. ಈ ಕೆಬ್ಬಣ ಸ್ಟಾರ್ಟ್ ಇದನ್ನು ಹಾಕೊಂಡ್ರಿ ಶೆಡ್ ಹಾಕೊಂಡು ಕೇಸಿಂದ ಒಂದು ಈಗ ನಾ 8ನೇ ಬ್ಯಾಚ್ ಸರ್, 8 ವರ್ಷ ಆತು ರೀ ನಾ ಹಾಕಿದ್ದು. ಇದೇನೈತಲ್ಲ ರೀ ಈಗ ನನಗೆ ಸಕ್ಸಸ್ ಕಂಡ್ರಿ ಅದ್ರೊಳಗೆ ರೀ. ಇದ್ರೊಳಗೆ ನಾನು ಮರಿ ತರೋದು ಸರ, ಪರ್ಚೇಸಿಂಗ್ ಮಾಡೋದು 8,500 ತರ್ತೀನಿ ಸರ್. ಮರಿನ 8,500 ತೊಗೊಂಬಂದು 9 ತಿಂಗಳು ಮೇಯ್ಸ್ತೀನಿ ಸರ್. ನಾ ಕರೆಕ್ಟಾಗಿ 9 ತಿಂಗಳು ಮೇಯ್ಸಿನ ಅಂದ್ರೆ ಸರ ಕರೆಕ್ಟ್ ಬಕ್ರೀದ್ 9 ತಿಂಗಳು ಉಳಿಬೇಕು ರೀ. ಅವಾಗ ನಾ ಮರಿ ಹಾಕೊಂಡಿರ್ತೀನಿ ರೀ. ನಾ 8.5 9 ಸಾವಿರಲೇ ಲಾಸ್ಟ್ ಫೈನಲ್ 9 ಸಾವಿರಲೇ ಹಾಕೋತೀನಿ ರೀ. ನನಗೀಗ 9 ತಿಂಗಳು ನಾವು ಮೇಯ್ಸಿದ್ರೆ ಸರ್ ಇದು ಈ ಮರಿ ಒಳಗೆ ರೀ ನನಗೇನಿಲ್ಲ ಅಂದ್ರೆ 28,000 ಲೆವೆಲ್ ಮಾರ್ತದೆ ಸರ್. ಇದು 27,000 28,000 ಈ ಲೆವೆಲ್ಲೇ ಮಾರ್ತದೆ ರೀ. ಇದಕ್ಕೆ ನಾನು ಡ್ರೈ ಫ್ರೂಟ್ ಹಾಕ್ತೀನಿ ಸರ್. ಅಷ್ಟು ಡ್ರೈ ಫ್ರೂಟ್ಸ್ ಅಂದ್ರೆ ಬರೀ ತೊಗರಿದು ರೀ, ಕಡ್ಲಿದು ಮತ್ತು ಈ ಸೋಯಾಬೀನ್ ರೀ ಸರ, ಜೋಳದ್ದು ಶೇಂಗಾದ ಹೊಟ್ಟು ಹಾಕ್ತೀನಿ ರೀ. ಇದಕ್ಕೆ ಫೀಡ್ ಬಂದ್ರಿ ಗೊಂಜಾಳ, ಗೋಧಿ, ಅಕ್ಕಿ ರೀ ಸರ, ಮತ್ತು ಕಡ್ಲಿ ರೀ. ಇದು ಅಷ್ಟು ಹಿಡ್ಕೊಂಡು ನನಗೆ ಏನಿಲ್ಲ ಅಂದ್ರೆ ಒಂದು 4 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಸರ್. ಇದಕ್ಕೆ ಒಂದು ವರ್ಷ 8ರಿಂದ 9 ತಿಂಗಳು 4 ಲಕ್ಷ ರೂಪಾಯಿ ನಾನು ಖರ್ಚು ಮಾಡ್ತೀನಿ ರೀ. ಇದಕ್ಕೆಲ್ಲ ಕೂಡಿ ಮಾಡಿನಂದ್ರೆ ನನಗೆ ಏನಿಲ್ಲ ಅಂದ್ರೆ ಪ್ರಾಫಿಟ್ ಸರ್ ಇದ್ರೊಳಗೆ ಒಂದು ತಿಂಗಳಿಗೆ 1,30,000ರಿಂದ 1,40,000 ರೂಪಾಯಿ ಉಳಿತೈತೆ ಸರ್ ಅದ್ರೊಳಗೆ. ಇದ್ರೊಳಗೆ ನಾನು ನಮ್ಮ ಅಣ್ಣಾರು ಸರ, ನಮ್ಮ ಅವ್ವಾರು, ನಮ್ಮ ಅಪ್ಪಾರು ಅಷ್ಟ್ರು ಸೇರಿ ಮಾಡ್ತೀವಿ ಸರ್. ಹೊಂದಾಣಿಕೆ ಹಾಕೊಂಡು ಮಾಡ್ತೀವಿ ರೀ. ಅವ್ರದ್ದು ಅಪ್ಪರದು ಫ್ಲೋರ್ ಮಿಲ್ ಐತ್ರಿ, ಅವ್ರದ್ದು ಅವ್ರು ನೋಡ್ತಿರ್ತಾರೆ ರೀ. ಅಣ್ಣಾರ್ದು ರಾಶಿ ಮಷಿನ್ ಐತ್ರಿ, ಮಷಿನ್ಗೆ ಹೋಗ್ತಾರೆ ಸರ್. ನಾ ಇದನ್ನು ಮೇಂಟೈನ್ ಮಾಡ್ತೀನಿ ರೀ. ಅವ್ರದ್ದು ಅಲ್ಲಿ ಇರ್ಲಿಕ್ಕಂದ್ರೆ ನಾ ಅವ್ರಿಗೆ ಹೇಳಿರ್ತೀನಿ ಸರ್, ನೀವು ನಾ ಇರಂಗಿಲ್ಲ ಇವತ್ತು ನೀವು ಮಾಡ್ಕೊಟ್ರಿ ಅಂತ ಹೇಳಿರ್ತಾರೆ. ಅಂಡರ್ಸ್ಟ್ಯಾಂಡಿಂಗ್ ಇದ್ಕೊಂಡು ಮಾಡ್ಕೊಂಡ್ರೆ ಸರ್ ಇದೆಲ್ಲ ಆಗುತ್ತೆ ರೀ. ಇದು ವಸ್ತು ಅಲ್ರಿ ಸರ್, ಇದೊಂದು ಜೀವ ಐತ್ರಿ. ಇದಕ್ಕೆ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ಬೇಕು. ಯಾವ್ಯಾವ ಟೈಮಿಗೆ ನೀರು, ಅದಕ್ಕೆ ಮೇವು ಹೊಟ್ಟಿಗೆ ಹಾಕಿದಾಗ ಇದು ಬದುಕ ಕರೆಕ್ಟಾಗಿ ಉಳಿತೈತ್ರಿ ಸರ್. ಇದು ನಾವು ಕರೆಕ್ಟಾಗಿ ಮೇಂಟೆನೆನ್ಸ್ ನಾವು ಮಾಡಿದ್ವಿ ಅಂದ್ರೆ ಸರ್ 100% ಸಕ್ಸಸ್ ಐತಿ ಇದ್ರೊಳಗೆ. ನಾ ಸಕ್ಸಸ್ ಈಗ ಕಂಡಿದ್ದೀನಿ ಸರ್ ಒಳಗೆ.
ಎಲ್ಲಿ ಕಳಿಸ್ತೀರಿ, ಹೆಂಗೆ ಕಳಿಸ್ತೀರಿ? ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ?
ಇದ್ರಿ ಸರ ನಾವು ಎಕ್ಸ್ಪೋರ್ಟಿಂಗ್ ಹೆಂಗಂದ್ರೆ ಇದ್ರದ್ದು ನಾವು ಎಲ್ಲಿ ಬಜಾರ್ಗೆ ಹೋಗಿ ಅಲ್ಲಿ ಇಲ್ಲಿ ನಿಂತು ಮಾರಂಗಿಲ್ಲ ಸರ್. ಇದನ್ನು ಒಂದು ಎರಡು ಹೋದ್ರಿ ಇದು ಬೆಂಗಳೂರು, ಹೈದರಾಬಾದ್, ಉಡುಪಿ, ಕುಂದಾಪುರ ರೀ, ಮತ್ತು ಕೊಯಮತ್ತೂರು ರೀ, ತೆಲಂಗಾಣ, ಇವ್ರು ಅಷ್ಟು ಪಾರ್ಟಿಗಳು ಸೆಟ್ ಅದಾರ ಸರ್ ನಮ್ಮ ಜೊತೆ. ಅವರು ನಾವು ಸ್ಟೇಟಸ್ ಹಾಕ್ತೀವಿ ಸರ್ ಮೊಬೈಲ್ ಒಳಗೆ. ಆ ಸ್ಟೇಟಸ್ ನೋಡ್ಕೊಂಡು ಭಯ ಮರಿ ಅದಾವನ ಅಂತೇಳಿ ನಾನು ಕೇಳ್ಕೊಂಡು ಇರ್ತಾರೆ ಸರ್. ನಮ್ದು 100 ಮರಿ ಅಲ್ದ ನಾವು ಇಲ್ಲಂದ್ರೆ ಸರ್ ನಾನು 400ರಿಂದ 500 ಮರಿ ಮೇಂಟೈನ್, 500 ಮರಿ ಮಾರಿಸ್ತೀನಿ ಸರ್ ನಾನು ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ರೀ. ಈಗ ನನ್ನ ನೋಡಿ ಸರ ಈ ಯುವಕರು ಮತ್ತೆ ಜಾಸ್ತಿ ಮಾಡಾಕ್ತಾರೆ, ಮಾಡ್ಯಾರ ಸರ್ ಇಲ್ಲಿ. ಅವ್ರದ್ದು ಸಕ್ಸಸ್ ಆಗೈತೆ ಸರ್. ಇವತ್ತು ನನಗೆ ಲುಕ್ಸಾನ್ ಆಗಿತ್ತು ರೀ ಇದು 100%. ನನಗೆ ಅವಾಗ ಒಂದು 2, 3, 4 ಬ್ಯಾಚ್ ಅಂತೂ ಸರ್ ನಾನು ಭಾಳ ಲುಕ್ಸಾನ್ ಆಗೀನಿ ಇದ್ರೊಳಗೆ ರೀ. ತೆಗಿಬೇಕು ಅನ್ಕೊಂಡವ್ರು ನಾ ಇದನ್ನು ತೆಗಿಬೇಕು ಅನ್ಕೊಂಡು ಮತ್ತೆ ಹೊಳ್ಳಿ ರಿಟರ್ನ್ ಅದನ್ನು ಮಾಡೀನಿ ರೀ. ಈಗ ನನಗೆ ಸಕ್ಸಸ್ ಆಗೈತೆ ರೀ. ಈಗ ನನ್ನ ಫ್ರೆಂಡ್ ಸರ್ಕಲ್ ಒಳಗೆ ಏನು ಮಾಡಾಕ್ತಾರಲ್ಲ ಸರ್, ಅವ್ರನ್ನ ಫೇಲ್ ಆಗಕ್ಕೆ ಕೊಟ್ಟಿಲ್ಲ ಸರ್.
ಸ್ಟಾರ್ಟಿಂಗ್ ಸಕ್ಸಸ್ ಮಾಡೀನಿ ರೀ ಅವ್ರನ್ನ ಅಷ್ಟು. ಈಗ ಆರಾಮಾಗಿ ಅವರು ನನ್ಕಿಂತ ಜಾಸ್ತಿ ಮೇಸಾಕ್ತಾರೆ ರೀ. ಅವರು ಕರೆಕ್ಟಾಗಿ ಮೇಂಟೆನೆನ್ಸ್ನು ಅವ್ರದ್ದು ಐತ್ರಿ. ನಾ ಕರೆಕ್ಟಾಗಿ ಕುಂಡ್ರಿಸ್ಕೊಟ್ಟೀನಿ ಸರ್ ಮೇಂಟೆನೆನ್ಸ್ ಅವ್ರದ್ದು. ನಮಗೆ ಲುಕ್ಸಾನ್ ಆಗ್ಯದ, ಇನ್ನೊಬ್ರಿಗೆ ಲುಕ್ಸಾನ್ ಬಯಸಂಗಿಲ್ಲ ರೀ ನಾವು. ನಮಗೆ ಯುವಕರು ಯಾರ್ಯಾರು ಹಂಗೆ ಅಡ್ಯಾಡ್ತಾರಲ್ಲ ರೀ, ಅವ್ರಿಗೆ ತಿಳಿಸ್ತೀವಿ ಸರ್, ಹಿಂಗೈತಿ ಹಿಂಗೆ ಮಾಡ್ಕೋರಿ ಚೆನ್ನಾಗೈತಿ ಅಂತೇಳ್ರಿ. ಈಗ ಅವರು ಪ್ರಾಫಿಟ್ ಮಾಡ್ಕೊಳಾಕ್ತಾರೆ ಸರ್. ಈಗ ಆ ಕಂಪ್ನಿ ಒಳಗೆ ಈ ಕಂಪ್ನಿ ಒಳಗೆ ಈಗ ಹೊಕ್ಕಿರ್ತಾರೆ ಸರ್. ಬೆಂಗ್ಳೂರು ಹೋಗಿ 10,000 ರೂಪಾಯಿ ಪೇಮೆಂಟ್ ತೊಗೋತಿರ್ತಾರೆ, 15,000 ತೊಗೋತಾರೆ, 20,000 ತೊಗೋತಾರೆ. ನಾವು ಇಲ್ಲೇ ಇದ್ಕೊಂಡು ನಮಗೆ ಬಂದು 1,30,000 ರೂಪಾಯಿ ನಾವು ಪೇಮೆಂಟ್ ತೊಗೊಳಂಗೆ ಆಗೈತೆ ಸರ್ ಈಗ ನನಗೆ.
ನೀವು ತಂದಾಗ ಎಷ್ಟು ಕೆಜಿ ಮರಿ ಇರ್ತಾವೆ, ಕೊಡ್ಬೇಕಾದ್ರೆ ಎಷ್ಟು ಕೆಜಿ ತೂಕ?
ಈಗ ನಾನು ತೊಗೊಳ್ಳೋ ಮನ್ಸರ ಇದು 30 ಕೆಜಿ ಇರುತ್ತೆ ಸರ್, 28ರಿಂದ 30 ಕೆಜಿ ಇರುತ್ತೆ ರೀ. ಇದರ ಬೆಲೆ ಬಂದ್ಬಿಟ್ರಿ 9,500 ರೂಪಾಯಿ ಬೀಳುತ್ತೆ ಸರ್. 9ರಿಂದ 9,000 ರೂಪಾಯಿ ಕ್ರಾಸ್ ಮಾಡ್ತೀವಿ ರೀ ಇದಕ್ಕೆ ನಾವು. ಇದನ್ನು ತೊಗೊಂಡಿವ್ರ ಸರ್, ನಾವು ಕೊಡೋ ಮುಂದೆ 60ರಿಂದ 70 ಕೆಜಿ ಮಾಡಿರ್ತೀನಿ ಸರ್. ನಾನು 8-9 ತಿಂಗಳಿಗೆ 70 ಕೆಜಿ ಕ್ರಾಸ್ ಮಾಡಿ ಅಂದ್ರೆ ಸರ್ ನನಗೆ ಆರಾಮಾಗಿ 27-28 ಸಾವಿರ ಮಾಡ್ತೀರಿ. 70ರಿಂದ 80 ಮಾಡ್ತೀನಿ ರೀ ನಾನು. ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ತೀರಿ. ಒಂದು ತಿಂಗಳಿಗೆ ಗ್ರೋತ್ನೆಸ್ ರೀ ಸರ್ ಇದ್ರದ್ದು 5ರಿಂದ 6 ಕೆಜಿ ಆಕತ್ತೆ ರೀ. ಇದ್ರ ಗ್ರೋತ್ನೆಸ್ 5ರಿಂದ 6 ಕೆಜಿ ಕರೆಕ್ಟ್ ಮಿನಿಮಮ್ ಮಾಡಬೇಕು ರೀ ಸರ್. ನಾವು 2ರಿಂದ 3 ಕೆಜಿ ಹಾಕತ್ರ ಗ್ರೋತ್ನೆಸ್ ರೀ, ಅದು ಮುಂದೆ ಹೋಗಿ ಫೇಲ್ ಆಗುತ್ತೆ ಸರ್ ಮರಿ, ಅದು ಸಕ್ಸಸ್ ಆಗಂಗಿಲ್ಲ ರೀ ಸರ್ ಅದು. ಈಗ ಏನಾಯ್ತಲ್ಲ ರೀ, ನನಗೆ ಮರಿ ಮೈಸೂರಾಗ ಏನತ್ರ ಪೂರ್ತಿ ಗೊತ್ತೈತೆ ರೀ. ಚಾಯ್ಸಿಂಗ್ ಮಾಲ್ ತೊಗೋಬೇಕ್ರಿ ಸರ್. ಗುಂಪಿಗೆ ಗುಂಪನ್ನು ತೊಗೊಳಂಗಿಲ್ಲ ರೀ. ನಾನು ಚಾಯ್ಸಿಂಗ್ ಮಾಲ್ ತೊಗೋತೀನಿ ಮಾರ್ಕೆಟ್ ಒಳಗೆ ಹೋಗ್ರಿ. ತೊಗೊಂಡ ಈ ಟೈಪ್ ನಾನು 8ರಿಂದ 9 ತಿಂಗಳು ಏನೈತಿಲ್ಲ ಕರೆಕ್ಟಾಗಿ ಮೇಯಿಸ್ತೇನೆ ಸರ್.
ಯಾವ ತಳಿ ರೀ ಇವು?
ಇದು ಅಮೀನ್ಗಡದ ಎಳಗಾತ್ತಾರೆ ಸರ್. ಇದು ಜವಾರಿ ತಳಿ ಬರ್ತೀರಿ. ಇದು ಅಮೀನಗಡ ಎಳಗಿನ ಜವಾರಿ ತಳಿನ ನನ್ಗೆ ಕರೆಕ್ಟಾಗಿ ಸಕ್ಸಸ್ ಕಂಡು ಐತ್ರಿ ಸರ್. ಇದ್ರದ್ದು ಜವಾರಿ ತಳಿದ ಏನಂತಲೇ ಗ್ರೋತ್ನೆಸ್ ಭಾಳ ಫಾಸ್ಟ್ ಆಕತ್ರಿ ಸರ್ ಇದ್ರೊಳಗೆ. ಇದು ಸಿಕ್ಕಾಪಟ್ಟೆ ಗ್ರೋತ್ನೆಸ್ ಐತ್ರಿ ಇದ್ರೊಳಗೆ. ಇದ್ರದ್ದು ಒಂದು 100 ಮರಿಗ್ರಿ ಸರ್, ಇಲ್ಲ ಏನಿಲ್ಲ ಸರ್, ಅದು 2 ಲಕ್ಷ ರೂಪಾಯಿ ಸಿಕ್ಕಿ ಆಕತ್ರಿ ಇದು. 2 ಲಕ್ಷ ನಾವು ಹೊಲಕ್ಕೂ ಗೊಬ್ಬರ ಹಾಕೋಬೋದು ರೀ. ಈಗ ನನ್ನ ಫ್ರೆಂಡ್ ಒಬ್ಬ ಮಾಡ್ಯಾನ ಸರ್, ಅವಂಗೆ ಏನಾಗೈತೆ ರೀ, ನನ್ನ ಹೊಲ ಇಲ್ರಿ, ಇದು ಇರೋದು ನಂದು 28 ಗುಂಟೆ ಐತ್ರಿ ಸರ್.
ನಿಮ್ದು
ಇದು 28 ಗುಂಟೆ ನನ್ನ ಹಿಕ್ಕಿ ನಾ ಮಾರ್ತೀನಿ ರೀ ಮಂದಿಗೆ. ನನ್ನ ಹೊಲ ಇಲ್ಲ, ನಾ ಹಾಕಂಗಿಲ್ಲ ಸರ್ ಅದು. ನಾ 28 ಗುಂಟೆ ನನಗೆ 100 ಮರಿದು ಏನೈತ್ರಲ್ಲ, ಒಂದು 1.5ರಿಂದ 2 ಲಕ್ಷ ರೂಪಾಯಿ ಹಿಕ್ಕಿದ್ದು ಆಕತ್ರಿ ಸರ್ ಇದ್ರೊಳಗೆ. ಅವಕ್ಕೇನು ಕಾಳು ಹಾಕಿರ್ತೀನಲ್ಲ ಸರ್, ಅದ್ರೊಳಗೆ ಅರ್ಧ ಖರ್ಚು ನನಗೆ ತೆಗೆದು ಕೊಡ್ತೈತೆ ರೀ ಮತ್ತೆ ಇದು ಹಿಕ್ಕಿದೊಳಗೆ ರೀ. ನಮ್ಮ ಫ್ರೆಂಡ್ದು ಏನೈತಲ್ಲ ರೀ, ಅವ 100 ಮರಿ ಹಾಕಿದ್ದಾರೆ ಸರ್. ಒಂದು ವರ್ಷಕ್ಕೆ ಒಂದು ಕಬ್ಬ 40ರಿಂದ 50 ಟನ್ ಬೆಳೀತಿದ್ದಾರೆ ಸರ್ ಅವ. ಏನು ರೀ ಒಂದು ಎಕರೆಗೆ ಸರ್. ಈಗ 4 ಎಕರೆ ಕಡಿದ ಸರ್ ಅವ 90, 90, 94 ಟನ್ ಎವರೇಜ್ ಬರ್ತೈತೆ ಸರ್ ಈ ಸರ್ತಿ ಕಬ್ಬು ಒಂದು ಎಕರೆಗೆ. ಇದ್ರ ಹಿಕ್ಕಿರಿ ಸರ್ ನನಗೆ ಒಂದು ವರ್ಷಕ್ಕೆ ಏನಿಲ್ಲ ಒಂದು 1.5ರಿಂದ 2 ಲಕ್ಷ ರೂಪಾಯಿ ಇನ್ಕಮ್ ಐತೆ ಸರ್ ಹಿಕ್ಕಿದ್ರಿ.
ಏನು ರೇಟ್ ಹೆಂಗೆ ಟ್ಯಾಕ್ಟ್ರಿ?
ಒಂದು ಟ್ಯಾಕ್ಟ್ರಿಗೆ 12,000 ರೂಪಾಯಿ ಐತ್ರಿ ಸರ್. 4 ಗಲಿ ಟ್ಯಾಕ್ಟ್ರಕ್ಕೆ 12,000 ರೂಪಾಯಿ ಐತ್ರಿ. 2 ಗಲಿ ಡಬ್ಬಿಗೆ 7ರಿಂದ 8,000 ರೂಪಾಯಿ ತೊಗೊಳ್ತೀರಿ ನಾವು.
ಎಷ್ಟು ಟ್ಯಾಕ್ಟ್ರಿ ಕೊಡುತ್ತೆ?
ನೋಡ್ರಿ ಸರ್, ನಮಗಿದು 20-30 ಟ್ಯಾಕ್ಟರ್ ಮ್ಯಾಗ ಆಗತ್ತೆ ರೀ. ಈಗ ಒಂದು ವರ್ಷಕ್ಕೆ ಅಂದ್ರೆ 30-40 ಟೇಲರ್ ಆಗತ್ತೆ ಸರ್ ನಮಗೆ.
ಟಗರು ಸಾಕಾಣಿಕೆ ನಾವು ಮಾಡ್ಬೇಕಾದ್ರೆ ನಮ್ಮ ಹಳ್ಯಾನ ಕಾರಣ ರೀ ಇದು. ಈ ಫಾರಮ್ ಸಹಿತ ಅವನ ಮಾಡ್ಯಾನ ರೀ. 10 ರೂಪಾಯಿ ನಾವೇನು ಖರ್ಚು ಮಾಡಿಲ್ಲ. ಎಲ್ಲ ಅವನ ಎ ಟು ಜಡ್ಡು ಎಲ್ಲ ಸಾಮಾನು ತಂದು ಗ್ಯಾರೇಜ್ ಎರಡಿಂಗ ಮಾಡುವುದು ಎಲ್ಲ ಅವನ ಎ ಟು ಜಡ್ಡು ಮಾಡ್ಯಾನ ರೀ. ಒಂದು 2-3 ವರ್ಷ ಅಂಕಾರ ಲಾಭ ಆಗಲಿಲ್ಲ ಸರ್ ನಮಗೆ.
4ನೇ ವರ್ಷದಿಂದ ಅದ್ರದ್ದು ಮೆಥಡ್ ಎಲ್ಲ ಇಂಜೆಕ್ಷನ ಗುಳಿಗೆ ಅದ್ರದ್ದೆಲ್ಲ ಮೆಥಡ್ ಹತ್ತಿ ಸರ. ಅಲ್ಲಿಂದ ಇದ್ರ ಲಾಭಾಂಶ ತೋರ್ಸಕತ್ತಿ. ಮತ್ತು ಈ ಒಂದು 20 ಗುಂಟೆ ನೆಲದಾಗ ಈ ಶಂಬೋರ್ ಮರಿ 4 ದನ ಎಲ್ಲ ಸಲುತಾವ ನೋಡ್ರಿ ಸರ್. ಈಗ ಮುಂಜಾನೆ ಎದ್ದ ಕೂಡಲೇ 5 ಗಂಟೆಗೆ ಐತಿ ಹೊಟ್ಟು ಹಾಕ್ತೀವಿ ಸರ್. 5 ಗಂಟೆಗೆ ಹೊಟ್ಟು ಹಾಕಿದ್ವಿ ಅಂದ್ರೆ ಹೊಳ್ಳಿ ಏನೈತಿ ಮತ್ತೊಂದು ಟೈಮ ಮತ್ತೊಂದಿಟ್ಟು ಕಣ್ಕೆ ಹಾಕ್ತೀವಿ ಸರ್. ಆ ನಂತರ ಏನೈತಿ ಹೊಳ್ಳಿ ಬಂದು 11 ಸುಮಾರು ನೀರು ಕುಡ್ತಾವೆ ಸರ್. ನೀರು ಕುಡಿದು ಅಂದ್ರೆ ಆ ನಂತರ ಏನೈತಿ ಮತ್ತೆ ಅವಕಟ್ಟು ಏನೈತಿ ಮತ್ತೆ ಅಟ್ ಹೊಟ್ಟ ಹಾಕ್ತೀವಿ ಸರ್. ಶೇಂಗಾದ ಹೊಟ್ಟು ಮತ್ತೊಂದು ಥರ ಹಾಕಿಬಿಟ್ಟು ಅಂದ್ರೆ ಅದ್ರದ್ದು ಮುಗೀತು ಸರ್. ಮತ್ತೊಂದು 2 ತಾಸು ಮನ್ಕೋತಾವೆ. 2 ತಾಸು ಮನ್ಕೊಂಡು ಅಂದ್ರೆ ಮತ್ತೆ ನಾ ಮೂರು ಹಿಡ್ಕೊಂಡು ಕೇಸಿ ಐತಿ ಒಂದು 2 ಬಾಯಿ ಹೊಟ್ಟೆ ತಿಂತಾವೆ ಸರ್. ಹೊಟ್ಟೆ ತಿಂದು ಅಂದ್ರೆ ಏನೈತಿ ಸಂಜೆ ಮುಂದೆ 5 ಗಂಟೆಗೆ ಅವಕ್ಕೆ ಕಾಳು ಹಾಕಿಬಿಡ್ತೀವಿ ಸರ್. ಸಂಜೆ ಮಾಡಿ ನಂದು ನಮ್ಮದು ಐತ್ರಿ ಸರ. ಹಿಕ್ಕಟ ಆ ನಂತರ ಇಬ್ಬರು ಗಂಡು ಮಕ್ಕಳದ್ದು ಐತ್ರಿ. ಅವರು ಬಂದು ಒಬ್ಬರಿಲ್ಲ ಒಬ್ಬರು, ಒಬ್ಬರಿಲ್ಲ ಒಬ್ಬರು, ಅವರು ಒಬ್ಬರು ನೋಡ್ಕೊಂಡು ಒಬ್ರು ಎಲ್ಲಾರು ಹೋದರು ಒಬ್ರು ಇರ್ತಾರೆ ರೀ. ಅವರು ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೊಕ್ಕಾರ ಸರ್. ಈಗ ಆಗಿನಕ ಈಗಿನಕ ಭಾಳ ಅಂತರ ಲಾಭ ಐತೆ ಸರ್.
ಮುಂದೆ ಎಷ್ಟು ತಿಂಗಳಿಗೆ ಕೊಡ್ತೀರಿ?
ನಾವು ಕೊಡುವಾಗ ತರುವಾಗ ಏನೈತಿ 6-7 ತಿಂಗಳು ಮರಿ ಇರ್ತಾವೆ ಸರ್. 6 ತಿಂಗಳ 7 ತಿಂಗಳು ಮರಿ ಇರ್ತಾವೆ. ಹೊಳ್ಳಿ ನಾವು ಕೊಡುವ ಹೊತ್ನ್ಯಾಗ ಏನೈತಿ 14-15 ತಿಂಗಳು ಮರಿ ಆಗಿರ್ತದೆ ಸರ್. ಈ ಅಡ್ಡಲ್ಲಿ ಆಗಿರ್ತದೆ ಸರ್ ಮರಿ. ಅಡ್ಡಲ್ಲಿ ಆತಂದ್ರೆ ಅವರು ಕುರ್ಬಾನಿ ಅವ್ರು ತೊಗೋತಾರೆ ಸರ್. ಅಡ್ಡಲ್ಲಿ ಹಲ್ಲು ಕೆಡಿಲಿಲ್ಲ ಅಂದ್ರೆ ಅವರು ಕುರ್ಬಾನಿ ಅವರು ತೊಗೊಳೋದಿಲ್ಲ. ಮತ್ತೇನಿಲ್ಲ ಸರ್, ಈಗ ನಾವು ಮೊದಲು ಇಲ್ಲೇ ಒಟ್ಟು ಹಿಟ್ಟಿನ ಗಿರಣಿ ಇತ್ತು ಸರ್. ನಮ್ಮದು ಗಿರಣಿ ಐತ್ರಿ. ಗಿರಣಿ ನಡ್ಸ್ಕೊಂಡು ಕೇಸಿ ಇದನ್ನು ಮಾಡ್ಕೊತ ಹೋಗ್ತಿದ್ದೀವಿ ರೀ. ನಮ್ಮ ಮಳೆ ಇದನ್ನಟ ಇದನ್ನೆಲ್ಲ ನಿಮ್ಮದು ಆಕೈತಿ ಮಮ್ಮು, ಇದನ್ನು ಮಾಡಿರಿ ನೋಡ್ಯಾರ ನೋಡ್ರಿ, ನೀವು ಇಬ್ಬರು ಮನ್ಯಾಗ ಮಕ್ಕಳು ಮಾಡ್ತಾರು ಅಟ್ ಮಾಡಿಕೊಟ್ಟು ಅಂತ ನಾಟ್ಲೆ ನಮ್ಮಲ್ಲಿ ರೊಕ್ಕ ಇಲ್ಲಪ್ಪ, ಅಟ್ಟು ಬಂಡವಾಳ ಹಾಕಿ ಏನು ಮಾಡೋನು ಅಂತಂದಿವ್ರಿ. ನಾ ಹಾಕ್ತೀನಮ್ಮವ್ವ, ನೀ ಏನು ಅಂಜಬೇಡ, ನಾವು ಹಾಕ್ತೀವಿ ಅಂತ ಹೇಳಿ ಕೇಸಿ ಅವ್ರು ಒಟ್ಟು ಬಂಡವಾಳ ಹಾಕಿ ಅವರ ಮಾಡಿ ಇದನ್ನೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟು ಹೋಗಿದ್ದಾರೆ ರೀ. ಮತ್ತು ಈಗ 2 ವರ್ಷ ನಮಗೆ ಅದ್ರ ಲಾಭಾಂಶ ಏನು ಹಂಗೆ ಅನ್ನಿಸ್ಲಿಲ್ಲ ಅಂದ್ರೆ ಲಾಭ ಬರಲಿಲ್ಲ ರೀ, ಆದ್ರೆ ಗಂಟಿಗೆ ನುಕ್ಸಾನ ಆಗಲಿಲ್ಲ. ಒಂದು ಬೋರ್ ಐತೆ ಸರ್, ಇಲ್ಲಿ ದೋಸ್ತನ ಬೋರ್ ಐತ್ರಿ. ಈಗ ಅವ ನೀರು ಕೊಡ್ತಾನೆ ರೀ. ಅದಕ್ಕಟ್ಟು ಮೇವಿಗೆ ಪವಿಗೆ ನೀರು ಹಾಸ್ಕೋತೀವಿ, ಒಂದು ಟ್ಯಾಕೆ ತುಂಬಿಟ್ಕೋತೀವಿ. ನೀರಿಂದು ಪರಿಂದು ಎಲ್ಲ ವ್ಯವಸ್ಥೆ ಐತ್ರಿ ಸರ್. ನೀರಿಂದ ಏನಿದು ಇಲ್ಲ, ಉಳಿಯೋದು ಏನು ಪ್ರಾಬ್ಲಮ್ ಇಲ್ಲ ಸರ್. ಇಲ್ಲ ಅಟು ಏನು ಒಂದು ಮನುಷ್ಯ ಯಾವತ್ತೂ ಕಂಟಿನ್ಯೂಸ್ ಇಲ್ಲಿದ್ರೆ ಅದರ ಲಾಭ ತೋರಿಸ್ತದೆ ಸರ್. ಮತ್ತು ಕಂಟಿನ್ಯೂ ಮನುಷ್ಯ ಇಲ್ಲಿ ಇರಲಿಲ್ಲ ಅಂದ್ರೆ ಅದರ ಲಾಭ ತೋರ್ಸಂಗಿಲ್ಲ. ನಾವು ಕೂಲಿ ಕೆಲಸ ಮಾಡ್ತಿದ್ವಿ ಸರ್. ಒಬ್ಬರ ಮನ್ಯಾಗ ದುಡಿತಿದ್ದೀವಿ ರೀ. ದುಡಿದುಡುತ್ತಾ ಏನಂತಿ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಕೇಸಿ ಒಂದು ರಾಶಿ ಮಿಷನ್ ಮಾಡಿದ್ವಿ ಸರ್. ರಾಶಿ ಮಿಷನ್ ಮಾಡ್ಕೋತ ಬಂದು ಕೇಸಿ ಹಿಕ್ಕಟ್ಟ ಹಿಟ್ಟಿನ ಗಿರಣಿ ಇಟ್ಟಿವಿ ಸರ್. ಹಿಟ್ಟಿನ ಗಿರಣಿ, ಖಾರ ಕುಟ್ಟು ಮಷೀನ, ರವಾ ಎಲ್ಲ ಗಿರಣಿ ಹಾಕಿದ್ವಿ ಸರ. ಮತ್ತು ಅದು ಹಾಕಿದ ನಂತರ ಹಿಕ್ಕಟ್ಟು ಏನಂತಿ ಇದನ್ನು ಮಳೆ ತಲೆಯಾಗ ಕೊಡಂಟ್ಲೆ ಇದನ್ನಟ್ಟು ಮಾಡಿದ್ವಿ ಸರ. ಮಾಡಂಟ್ಲೆ ನಮಗೆ ಇದು ಇದ್ರೊಳಗೆ ಭಾಳ ಇಂಪ್ರೂವ್ ಅನ್ಸೈತಿ ಸರ್. ಎಫಿಷಿಯೆಂಟ್ ಆಗೈತಿ, ಇದ್ರೊಳಗೆ ನಮಗೆ ಮನನೂ ಆಗೈತಿ. ಇದನ್ನು ಹ್ಯಾಂಗೆ ಮಾಡಿದರೆ ಏನು ಆಕೈತೆ ಅನ್ನುವಂಥದ್ದು ನಮಗೆ ಅದರ ಎಲ್ಲ ತಲೆಯಾಗ ಐತಿ ಸರ್. ಅಡ್ಡ ಜಾಪತ್ತಿ ಬಂದ್ರೆ ಇಂಜೆಕ್ಷನ್ ಮಾಡ್ತೀವಿ ಸರ. ಅವು ಏನಾರ ಜಾಡಿಸ್ಕೊಂಡು ಹೊಟ್ಟಿ ಪಟ್ಟಿ ಜಾಡಿಸ್ಕೊಂಡು ಏನಾರ ಸಂಡಾಸ್ ಮಾಡ್ಕೊಂಡು ಅಂದ್ರೆ ಗುಳ್ಗೆ ಕೊಡ್ತೀವಿ ಸರ. ಎಲ್ಲ ನಾವು ಮಾಡ್ತೀವಿ. ಭಾಳ ಅನಿವಾರ್ಯ ನಮಗೆ ಮಿಕ್ತಂದ್ರೆ ಡಾಕ್ಟರ್ನ ಕರೆಸ್ತೀವಿ.